ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ನಾಳೆ ಸಂಕಷ್ಟಹರ ಚತುರ್ಥಿ ತಿಥಿಯು ಗಣೇಶನ ಆಶೀರ್ವಾದವನ್ನು ನೀಡುವ ದಿನವಾಗಿದೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ವಿಘ್ನರಾಜ ಸಂಕಷ್ಟಹರ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಇನ್ನು ಈ ವ್ಲಾಗ್ನಲ್ಲಿ ನಾನು ನಿಮಗೆ ಈ ವಿಘ್ನರಾಜ ಗಣೇಶನ ಚತುರ್ಥಿ ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ಯಾವ ಮುಹೂರ್ತದಲ್ಲಿ ಮಾಡಬೇಕು ಮತ್ತು ಪೂಜಾ ವಿಧಾನ, ಮಂತ್ರ ಹೇಳ್ಕೊಡ್ತೇನೆ. ಪ್ರತಿ ತಿಂಗಳಿಗೊಮ್ಮೆ ಬರುವ ಈ ಸಂಕಷ್ಟಹರ ಚತುರ್ಥಿ ನಮ್ಮ ಕಷ್ಟಗಳನ್ನು ನಾಶ ಮಾಡುವ ದಿನವಾಗಿದೆ. ಪ್ರತಿ ತಿಂಗಳು ಪೂರ್ಣಿಮಾ ತಿಥಿಯ ನಾಲ್ಕನೇ ದಿನದಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ನಾವು ಗಣೇಶನನ್ನು ಪೂಜಿಸುವುದರಿಂದ, ಉಪವಾಸ ವ್ರತವನ್ನು ಆಚರಿಸುವುದರಿಂದ ಜೀವನದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಗಣೇಶನ ಆರಾಧನೆಯು ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇನ್ನು ಈ ವಿಘ್ನರಾಜ ಸಂಕಷ್ಟಹರ ಚತುರ್ಥಿಯು ನಾಳೆ ಅಂದರೆ ಸೆಪ್ಟೆಂಬರ್ ಹತ್ತನೇ ತಾರೀಕು ಬುಧವಾರ ಬಂದಿದೆ. ಚತುರ್ಥಿ ತಿಥಿಯ ಆರಂಭ ಸೆಪ್ಟೆಂಬರ್ ಹತ್ತರಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಲಿದೆ ಮತ್ತು ಚತುರ್ಥಿ ತಿಥಿಯ ಅಂತ್ಯ ಸೆಪ್ಟೆಂಬರ್ ಹನ್ನೊಂದು ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷಕ್ಕೆ ಅಂತ್ಯವಾಗಲಿದೆ. ಇನ್ನು ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ, ಇನ್ನು ಸೂರ್ಯಾಸ್ತ ಸಂಜೆ ಆರು ಗಂಟೆ ಮೂವತ್ತೊಂದು ನಿಮಿಷಕ್ಕೆ, ಇನ್ನು ಚಂದ್ರೋದಯ ರಾತ್ರಿ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ, ಚಂದ್ರಾಸ್ತ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ. ಇನ್ನು ವಿಘ್ನರಾಜ ಸಂಕಷ್ಟಹರ ಚತುರ್ಥಿ ಎಂದರೆ ಹೆಸರಿನಲ್ಲಿಯೇ ವಿಘ್ನ ಇದೆ. ಸೊ ನಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡುವ, ನಮ್ಮ ವಿಘ್ನಗಳನ್ನೆಲ್ಲ ದೂರ ಮಾಡುವ ಸಂಕಷ್ಟಿಯೇ ವಿಘ್ನರಾಜ ಸಂಕಷ್ಟಹರ ಚತುರ್ಥಿ. ಈ ಚತುರ್ಥಿಯ ದಿನದಂದು ನಾವು ಪೂಜೆ ಮಾಡುವುದರಿಂದ ನಮ್ಮ ನಕಾರಾತ್ಮಕ ಶಕ್ತಿಗಳು ದೂರ ಮಾಡುತ್ತದೆ. ಉದ್ಯೋಗ ಮತ್ತು ಜೀವನದಲ್ಲಿ ಯಶಸ್ಸನ್ನು ತರುತ್ತದೆ. ಶಾಂತಿ, ಸಮೃದ್ಧಿ, ಮನಸ್ಸಿನಲ್ಲಿ ನೆಮ್ಮದಿ, ಮನೆಯಲ್ಲಿ ನೆಮ್ಮದಿ ತರುತ್ತದೆ. ನಾವು ನಂಬಿಕೆಯಿಂದ ಪೂಜೆ ಮಾಡಿದರೆ ದೈವ ಕೂಡ ನಮಗೆ ಒಲಿಯುತ್ತಾನೆ. ಇನ್ನು ಪೂಜೆಯ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಸಂಕಷ್ಟಿಯ ದಿನದಂದು ಮುಂಜಾನೆ ಸೂರ್ಯೋದಯ ಸಮಯದಲ್ಲಿ ಎದ್ದು ಸ್ನಾನ ಮಾಡಿ ನಂತರ ಉಪವಾಸ ಮತ್ತು ಪೂಜೆ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಬೇಕು. ಇಡೀ ಉಪವಾಸದ ನಿಯಮವನ್ನು ಅನುಸರಿಸಬೇಕು. ನೀವು ಬಯಸಿದರೆ ನೀವು ನೀರಿಲ್ಲದೆ ಉಪವಾಸವನ್ನು ಕೂಡ ಮಾಡಬಹುದು ಅಥವಾ ಹಣ್ಣು ಹಂಪಲುಗಳನ್ನು ತಿಂದು ಸಹ ಉಪವಾಸವನ್ನು ಆಚರಿಸಬಹುದು. ಗಣೇಶ ವಿಗ್ರಹ ಅಥವಾ ಫೋಟೋಕ್ಕೆ ಶ್ರೀಗಂಧದ ತಿಲಕ ಬಿಟ್ಟು ಗಣೇಶನಿಗೆ ಹೂವಿನ ಹಾರ ಹಾಕಿ ಅಲಂಕಾರ ಮಾಡಬೇಕು. ಗಣೇಶನಿಗೆ ಅಕ್ಷತೆ, ವೀಳ್ಯದೆಲೆ, ಹಸಿರು ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು, ಪವಿತ್ರ ದಾರವನ್ನು, ಗರಕೆಯನ್ನು ಅರ್ಪಿಸಬೇಕು. ಗಣೇಶನ ವಿಗ್ರಹ ಫೋಟೋದ ಮುಂದೆ ತುಪ್ಪದ ದೀಪ ಮತ್ತು ಧೂಪವನ್ನು ಹಚ್ಚಬೇಕು. ನೈವೇದ್ಯಕ್ಕೆ ನಿಮಗೆ ಕೈಲಾಗುವ ಪ್ರಸಾದವನ್ನು ಇಡಬಹುದು.
ಇನ್ನು ಗಣೇಶನಿಗೆ ಪ್ರಿಯವಾದ ಲಡ್ಡುವನ್ನು ಇಟ್ಟರು ಅಥವಾ ಬಾಳೆಹಣ್ಣಿನ ಅಥವಾ ಹಣ್ಣುಗಳಿಂದ ತಯಾರಿಸಿದ ರಸಾಯನ ಮಾಡಿಟ್ಟರೂ ಪರವಾಗಿಲ್ಲ. ಆದರೆ ನೀವು ಮಾಡುವ ಪೂಜೆಯಲ್ಲಿ ನಿಷ್ಠೆ ಭಕ್ತಿ ಇದ್ದರೆ ಸಾಕು. ಇನ್ನು ಪೂಜೆಯ ನಂತರ ಸಂಜೆ ಚಂದ್ರನ ದರ್ಶನ ಕೂಡ ಮಾಡಬೇಕು. ಚಂದ್ರನಿಗೆ ಹೂವು, ಅಕ್ಷತೆ, ನೀರನ್ನು ಅರ್ಪಿಸಿ ಚಂದ್ರೋದಯ ಪೂಜೆಯ ನಂತರ ಉಪವಾಸ ವ್ರತವನ್ನು ತ್ಯಜಿಸಬೇಕು. ಉಪವಾಸವನ್ನು ತ್ಯಜಿಸಿದ ನಂತರ ನೀವು ಹಣ್ಣು ಹಂಪಲವನ್ನು ತಿನ್ನಬಹುದು ಅಥವಾ ಅನ್ನವಿಲ್ಲದ ಯಾವುದಾದರೂ ಪದಾರ್ಥವನ್ನು ಮಾಡಿಕೊಂಡು ತಿನ್ನಬಹುದು. ಇನ್ನು ಪೂಜೆಯ ಸಮಯದಲ್ಲಿ ಅಥವಾ ಉಪವಾಸ ಇರುವ ಸಮಯದಲ್ಲಿ ನೀವು ಮಂತ್ರವನ್ನು ಪಠಿಸಬಹುದು. ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಸಾಕಷ್ಟು ಲಾಭಗಳಿವೆ. ನಿಮ್ಮ ಕೈಲಾಗುವ ಚಿಕ್ಕದೊಂದು ಮಂತ್ರ ಕೂಡ ಪಠಿಸಬಹುದು. ನಾನು ಇಲ್ಲಿ ಮಂತ್ರದ ಸ್ಕ್ರೀನ್ಶಾಟನ್ನು ಹಾಕಿದ್ದೇನೆ. ಇನ್ನು ಆ ಮಂತ್ರವನ್ನು ನೋಡೋಣ ಬನ್ನಿ. ಓಂ ಗಣ್ ಗಣಪತಿಯೇ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಂ ಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಉಪವಾಸದ ಸಮಯದಲ್ಲಿ ಇದು ಯಾವುದಾದರೂ ಒಂದು ಶ್ಲೋಕವನ್ನು ಪಠಿಸಿದರೂ ಸಾಕು, ಗಣೇಶನ ಅನುಗ್ರಹ ನಿಮಗೆ ದೊರೆಯುತ್ತದೆ. ಈ ವಿಘ್ನರಾಜ ಗಣೇಶನ ಚತುರ್ಥಿ ಮಾಡುವುದರಿಂದ ನಿಮಗೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಮಕ್ಕಳಿಗೆ ದೀರ್ಘಾಯುಷ್ಯು ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಪೋಷಕರು ಈ ಗಣೇಶನ ವ್ರತವನ್ನು ಆಚರಿಸುತ್ತಾರೆ. ಸಾಧ್ಯವಾದರೆ ಗಣೇಶನ ಚತುರ್ಥಿಯಂದು ನೀವು ಹಸುವಿಗೆ ಹಸಿರಿನ ಹುಲ್ಲನ್ನು ಅಥವಾ ಬೆಲ್ಲವನ್ನು ತಿನ್ನಿಸುವುದನ್ನು ಮರೆಯಬೇಡಿ. ಗಣೇಶನ ಪೂಜಿಸುವ ಜೊತೆಗೆ ಚಂದ್ರನನ್ನು ಕೂಡ ಪೂಜಿಸಿ ಗಣೇಶನ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.